Hi, welcome back to my YouTube channel. ಇವತ್ತೇನಪ್ಪ ಅಂತ ಅಂದರೆ ತುಂಬ ದಿನದಿಂದ ಮಾಡಿರಲಿಲ್ಲ ವಿಡಿಯೋನ, ಇವತ್ತು ಶುರು ಮಾಡಿದ್ದೀವಿ ವಿಡಿಯೋನ ಅಂತ. ಮೀಶೋ ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ತೋರ್ಸೋಣ ಅಂತ ಬಂದಿದ್ದೀವಿ ಗೈಸ್ ಇಬ್ಬರೂ ಕೂಡ.
ಸೊ ವಿಡಿಯೋ ಲೇಟ್ ಮಾಡೋದು ಬೇಡ, ಬೇಗ ಬೇಗ ತೋರ್ಸೋಣ, ಓಪನ್ ಮಾಡೋಣ. ಸೊ ನಿಮಗೂ ಏನಾರು ಬೇಕಿದ್ರೆ ಎಲ್ಲ ಲಿಂಕು ಕೆಳಗಡೆ ಕೊಟ್ಟಿರ್ತೀವಿ, ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ ಗೈಸ್. ಸೊ ಒಂದೊಂದಾಗಿ ಓಪನ್ ಮಾಡೋಣ. ಕೆಲವೊಂದು ಓಪನ್ ಮಾಡಿದ್ವಿ, ಕೆಲವೊಂದು ಓಪನ್ ಮಾಡಿಲ್ಲ. ಒಂದು ಓಪನ್ ಮಾಡಿರೋದು ತೋರ್ಸೋಣ. ಓಪನ್ ಆಗಿದೆ ಇದು.
ಒಳಗಡೆದು ಓಪನ್ ಆಗಿಲ್ಲಪ್ಪ.
ಬೇರೆ ಮಾಡಪ್ಪ.
ನಾನು ನಿಧಾನ ಅಂತ ನಮ್ಮನೆಯವರೇ ಫಾಸ್ಟಾಗಿ
ವಿಡಿಯೋ ಲೆಂತಿ ಆಗ್ಬಿಡುತ್ತೆ ಗೈಸ್.
ಅಪ್ಪ, ಬೇರೆ ಮಾಡಪ್ಪ.
ಇನ್ನೂ ಮಾಡಾಗಿಲ್ಲ, ಹೋಗು ಮಗನೇ. ವಿಡಿಯೋ ಮಾಡತಕ್ಕ ಒಳಗಡೆ ಅಲ್ಲೇ ಬಂದಿದೆ.
ಇವಾಗ ತಾನೇ ಶುರು ಮಾಡಿದ್ವಿ ಗೈಸ್, ಆಗ್ಲೇ ಬಂದವನೆ ವಿಡಿಯೋ ಮಾಡಾಯ್ತಪ್ಪ.
ಹೋಗಿ ಹೋಗಿ ಒಳಗಡೆ ಒಳಗಡೆ ಹೋಗಿ.
ಅಲ್ಲೇ ಅಲ್ಲೇ ನಿಂತ್ಕೊಂಡು ನೋಡ್ಬೇಕು.
ಸೊ ಇದು ಮಕ್ಕಳಿಗೆ ಅಂತ ತರಿಸಿರೋ ಬಟ್ಟೆ ಗೈಸ್.
ಹ್ಞೂ, ಚೆನ್ನಾಗೈತೆಪ್ಪ.
ಸೊ ನೋಡಿ ಗೈಸ್, ನಮ್ಮ ಮಕ್ಕಳನ್ನ ಸಮಾಧಾನ ಮಾಡಿ ಒಳಗಡೆ ಸುಮ್ಮನೆ ಇರಿಸ್ಬಿಟ್ಟು ಬಂದಿದ್ದಾಯಿತು. ಸೊ
ಇಬ್ರಿಗೂ ಒಂದೇ ರೀತಿ ತಗೊಂಡಿದ್ದೀನಿ ಗೈಸ್. ಇದು ಸ್ಲೀವ್ ಇಲ್ದೋಗಿರೋದು, ಇದು ಸ್ಲೀವ್ ಇರೋದು ಈ ರೀತಿ ಇಬ್ರಿಗೂ.
ಶರ್ಟು. ಹ್ಞೂ
ಅದಕ್ಕೆ
ಸೊ ಇನ್ನೊಂದು ಬುಕ್ ಮಾಡಿದ್ರು, ಒಂದೇ ಥರದ್ದು ಎರಡು, ಒಂದು ಬಂದಿದೆ ಇನ್ನೊಂದು ಬಂದಿಲ್ಲ.
ಹ್ಞೂ
ಸೊ ಅದು ರಿಟರ್ನ್ಗೆ
ನಾನು ಆರೆಂಜ್ ಕಲರ್ ಚೆನ್ನಾಗಿ ಕಾಣುತ್ತೆ ನಮ್ಮ ಮಕ್ಳಿಗೆ ಅಂತ ಬುಕ್ ಮಾಡಿದೆ, ಅದರಲ್ಲಿ ಒಂದು ಬಂದಿಲ್ಲ. ಅದಕ್ಕೆ ಕಾಲರು ಜೀನ್ಸ್ ಥರ ಬಂದಿದೆ ಈ ರೀತಿ, ತುಂಬ ಚೆನ್ನಾಗಿ ಕಾಣುತ್ತೆ ಈ ಥರ ಜೀನ್ಸ್ ಇದ್ದರೆ ಮಕ್ಳಿಗೆ ಅಂತ ಬುಕ್ ಮಾಡಿದೆ.
ಒಂದು ಕಳಿಸಿದ್ದಾರೆ, ಒಂದು ಕಳಿಸಿಲ್ಲ ಗೈಸ್.
ಪ್ಯಾಂಟು ಚೆನ್ನಾಗಿ ಬಂದಿದೆ. ಹ್ಞೂ ಮತ್ತೇನಾದರೂ ಕಂಪ್ಲೇಂಟ್ ಮಾಡೋಕ್ಕೆ.
ಅದಕ್ಕೆ ರೀಫಂಡ್ಗೆ ಅಮೌಂಟ್ಗೆ ಹಾಕಿದ್ದೀವಿ, ವಾಪಸ್ ಬರುತ್ತೆ, ಏನು ಪ್ರಾಬ್ಲಮ್ ಏನಿಲ್ಲ.
ಪ್ಯಾಂಟ್ ನೋಡಿ ಎಷ್ಟು ಚೆನ್ನಾಗಿದೆ, ಫ್ರೀಯಾಗಿದೆ.
ಈ ಥರ ತುಂಬ ಆಗಿದೆ ಮುಂಚೆ ಎಲ್ಲ. ಹ್ಞೂ ತುಂಬ ದೊಡ್ಡದು, ಅವರಷ್ಟು ದನ ಐತೆ ಅನಿಸುತ್ತೆ.
ಹ್ಞೂ ತುಂಬ ಚೆನ್ನಾಗಿದೆ.
ಸೊ ಇವಾಗ ಇನ್ನೊಂದು ಪ್ರಾಡಕ್ಟು ನಮ್ಮದು ನವ್ಯ ಅವ್ರದ್ದು ಅನ್ಸುತ್ತೆ ಇದು ಅಲ್ವಾ?
ಹ್ಞೂ
ಸೊ ಹಾಗೆ ಇವ್ರು ಹಾಕಿದಾರಲ್ಲ ಆ ಡ್ರೆಸ್ಸನ್ನು ಮೀಶೋಯಿಂದನೇ ತಗೊಂಡಿರೋದು ಗೈಸ್. ಅದ್ರದ್ದು ಲಿಂಕ್ ಕೊಟ್ಟಿರ್ತಾರೆ ಬೇಕಿದ್ರೆ.
ಹ್ಞೂ ತುಂಬ ಅಂದರೆ ತುಂಬ ಕಡಿಮೆ ಪ್ರೈಸ್ ಇದ್ದು.
ಹ್ಞೂ
ಇದೊಂದು ಸ್ವಲ್ಪ ಎಲ್ಲ ಜಾಸ್ತಿ, ತುಂಬ ಏನು ಜಾಸ್ತಿ ಏನಲ್ಲ, ನಮ್ಮ ಬಜೆಟ್ಗೆ ನಾವು ಜಾಸ್ತಿ ಅನ್ಕೋತೀವಿ.
ನಿಮ್ಮ ಪ್ರಕಾರ ನಿಮ್ಮ ಬಜೆಟ್ ಎಷ್ಟು? ಐನೂರು ಫೈವ್ ಹಂಡ್ರೆಡ್ ರುಪೀಸ್ ಒಳಗಿದ್ರೆ ಬಜೆಟ್ ಕಡಿಮೆ, ಫೈವ್ ಹಂಡ್ರೆಡ್ ರುಪೀಸ್ ಮೇಲಿದ್ದರೆ ಬಜೆಟ್ ಜಾಸ್ತಿ ಅಂತ ಇವ್ರ ಪ್ರಕಾರ.
ಅದೆಲ್ಲ ಹೇಳಲ್ಲ ನಾನು ಹಂಗೇನೆ ಗೈಸ್. ನನಗೂ ಇವಾಗ ಹೊರ್ಗ ಫಸ್ಟೆಲ್ಲ ಹೊರಗಡೆನೇ ತಗೋತಿದ್ದೆ ಬಟ್ಟೆನ, ಇಲ್ಲಿ ಮೀಶೋದಲ್ಲೆಲ್ಲ ಬುಕ್ ಮಾಡ್ಕೋತಿರ್ಲಿಲ್ಲ.
ಹ್ಞೂ
ಇವಾಗ ಹೊರಗಡೆ ಪ್ರೈಸ್ ಕೇಳ್ಬಿಟ್ರೆ ಅಯ್ಯೋ ಇಷ್ಟೊಂದು ಆಗ್ಬಿಡು, ನಾವು ಮೀಶೋದಲ್ಲೇ ಮೀಶೋದಲ್ಲೇ ತಗೋತೀವಿ ಅಂತ ಅನಿಸುತ್ತೆ. ಎದ್ದು ನಿಂತ್ಕೊಂಡು ತೋರಿಸಿದ್ರೆ ಚೆನ್ನಾಗಿರುತ್ತೆ. ಇದು ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ.
ಹೌದಾ?
ಹ್ಞೂ
ಓ, ಈ ಕಡೆ ಓಪನ್.
ಹ್ಞೂ
ಸೊ ನಿಮಗೂ ಏನಾದ್ರು ಬೇಕಿದ್ರೆ ಲಿಂಕ್ ಹಾಕಿರ್ತೀವಿ ಗೈಸ್.
ತುಂಬ ಚೆನ್ನಾಗಿ ಕಾಣುತ್ತೆ ಹಾಕೊಂಡ್ರೆ. ನನಗೆ ಈ ಕಲರ್ ಚೆನ್ನಾಗಿ ಕಾಣುತ್ತೆ. ನಮ್ಮನೆಯವರು ಬರೀ ಇದೇ ಕಲರ್ ತಗೋತಾಳೆ ಅಂತ ಇವಾಗ ಹೇಳ್ತಾರೆ ಡೈಲಾಗು. ಹಾಕೊಂಡಾಗ ತೋರಿಸ್ತೀನಿ ಗೈಸ್. ಅದು ಡ್ರೆಸ್ಸೇ ನಂದು.
ಇದು ಚೆನ್ನಾಗೈತೆ.
ಇದಕ್ಕೆ ಪ್ಯಾಂಟ್ ಏನೂ ಇಲ್ಲ, ಇದಕ್ಕೆ ಪ್ಯಾಂಟ್ ಎಲ್ಲ ಕೊಟ್ಟಿದ್ದಾರೆ, ವೇಲು ಪ್ಯಾಂಟು ಮತ್ತು ವೇಲ್.
ಪ್ಯಾಂಟು ಕೊಟ್ಟಿದ್ದಾರೆ.
ವಾವ್, ವೇಲ್ ಎಷ್ಟು ಚೆನ್ನಾಗಿದೆ. ನಮ್ಮನೆಯವ್ರು ಹೇಳ್ತಾರೆ, ನಮ್ಮನೆಯವ್ರು ಹೇಳ್ತಾರೆ ವೇಲೇ ಹಾಕೊಳ್ಳಲ್ಲ, ವೇಲ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ಎದ್ದು ನಿಂತ್ಕೊಂಡು ತೋರಿಸು, ಕಾಣಲ್ಲ. ಹಾಂ, ಒಂದು ಡ್ರೆಸ್ಗೂ ಇಲ್ಲ.
ಹಾಕೋತಿದ್ದೆ ನಾನು ವೇಲೆಲ್ಲ ಗೈಸ್ ಫಸ್ಟು, ಇವಾಗ ಏನೋ ಬಿಟ್ಬಿಟ್ಟಿದ್ದೀನಿ. ಕಾಲೇಜ್ಗೆ ಹೋಗ್ಬೇಕಾದ್ರೆ ವೇಲ್ ಎಲ್ಲೆಲ್ಲ ಹೋಗ್ತಿರ್ಲಿಲ್ಲ. ಎಷ್ಟು ಚೆನ್ನಾಗಿದೆ ವೇಲು, ತುಂಬ ಚೆನ್ನಾಗಿದೆ ವೇಲು.
ಹ್ಞೂ, ಡ್ರೆಸ್ ತೋರಿಸಿ.
ವಾವ್, ಸಖತ್ತಾಗಿದೆ.
ಗೋಲ್ಡ್ ಪ್ರೀಮಿಯಂ ಕ್ವಾಲಿಟಿ ಇದೆ ಗೈಸ್, ನಿಮ್ಗೆ ಬೇಕಾದರೆ ತಗೊಳ್ಳಿ.
ಸ್ಲೀವ್ ಹತ್ರ ಇಲ್ಲಿ ಎಲಾಸ್ಟಿಕ್ ಬಂದಿದೆ, ತುಂಬ ಚೆನ್ನಾಗಿದೆ. ಚೆನ್ನಾಗಿ ಕಾಣುತ್ತಲ್ಲ ಈ ಕಲರು? ನನ್ನ ಹತ್ರ ಇರಲಿಲ್ಲ ಮೊದಲು ಈ ಕಲರು.
ಹ್ಞೂ
ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು.
ಹ್ಞೂ ತಗೊಳ್ಳಿ ತಗೊಳ್ಳಿ.
ತೋರಿಸ್ತಾರಂಗೆ ಉಂಡೆ ಕಟ್ಬಿಟ್ಟು ಕೊಟ್ಬಿಟ್ಟು ಮಾಡಬಿಡೋದಾ?
ನೆಕ್ಸ್ಟ್ ನಮ್ಮದು.
ನಾನು ಗೈಸ್ ವಿಡಿಯೋದಲ್ಲಿ ಎದ್ದು ನಿಂತ್ಕೊಂಡ್ರೂ ಕಾಣಿಸ್ತೀನಿ, ವಿಡಿಯೋದಲ್ಲಿ ಕೂತ್ಕೊಂಡ್ರು ಕಾಣಿಸ್ತೀನಿ. ನಮ್ಮನೆಯವ್ರು ಎದ್ದು ನಿಂತ್ಕೊಂಡ್ರೆ ಇಷ್ಟು ಕಾಣ್ತಾರೇನೋ ನೋಡಿ, ನನ್ನ ಫೇಸ್ ಕಾಣುತ್ತೆ
ನನ್ಗೆ ಕಾಣಲ್ಲ.
ನೋಡಿ. ಇದು ನಮ್ಮನೆಯವ್ರಿಗೆ ಅಂತ ತರಿಸಿರೋದು, ನಮ್ಮನೆಯವ್ರು ಚೆನ್ನಾಗಿ ಕಾಣುತ್ತೆ. ಈ ಕಲರ್ ಇರಲಿಲ್ಲ ಅಂತ ತರಿಸಿದ್ದೀನಿ.
ಹ್ಞೂ
ಏನು ಗೊತ್ತಾ ಗೈಸ್, ಇದು ಎಷ್ಟು ಮೂರು ವರ್ಷ ಆಯ್ತೇನೋ ಇದು ಮೀಶೋದಲ್ಲೇ ತಗೊಂಡಿದ್ದು.
ಹ್ಞೂ
ಮೂರು ವರ್ಷ ಆಯ್ತೇನೋ, ಅವಾಗಲಿಂದ ಇಲ್ಲಿವರೆಗೆ ಹಾಕೊಂಡಿರೋದೇನೆ ಎರಡು ಸಲ ಏನೋ ಅಷ್ಟೇನೆಯ. ಇಷ್ಟ ಇಲ್ಲ ಅವರಿಗೆ ಅದು, ಆದರೂ ನನಗಿಷ್ಟ ಈ ಥರ ಜುಬ್ಬ ಹಾಕೊಳ್ಳೋದು ಅವರು, ಅದಕ್ಕೆ ತರಿಸಿದ್ದೆ.
ಇದೊಂಥರ ಹುಡುಗಿರ್ ಕುರ್ತಾ ಕುರ್ತಾ ಥರ ಇದೆ.
ನನಗಿಷ್ಟ ಗೈಸ್ ಆ ಥರದ್ದು ಹಾಕೊಂಡ್ರೆ ಹೆಂಗೆ ಕಾಣ್ತಾರೆ. ಇವ್ರು ಬಿಚ್ಚೋ ಅಷ್ಟೊತ್ತಿಗೆ ಆಗುತ್ತಪ್ಪ.
ಇವಾಗ ನಮ್ಮ ನವಿ ನೋಡಿ ಹಿಂಗೆ ಕಿತ್ತು ಬಿಡ್ತಾರೆ ಹಿಂಗೆ.
ಇದೇನಂತ ಅಂದರೆ
ಫ್ಯಾನ್ ಕ್ಲೀನ್ ಮಾಡೋದು ಗೈಸ್, ಧೂಳು ಹೊಡೆಯೋದು,
ಧೂಳು ಹಿಡಿಯೋದು.
ಮುರಿದೋಗ್ಬಿಡುತ್ತದೆ
ಏನಿಲ್ಲ, ಸುಮ್ಮನೆ ಇರ್ರಿ,
ನೋಡಿ ನೋಡಿ ಗೈಸ್, ಇದನ್ನೇ ಕಿತ್ತಾಕ್ಬಿಟ್ವಿ ನೋಡಿ.
ಏನಿಲ್ಲ, ಕಿತ್ತೇ ಇಲ್ಲ ನಾನು. ಸರಿ ಮಾಡ್ಬೇಕು ಇದೆಲ್ಲ.
ಇದು ಎಷ್ಟು ಬೇಕಾದ್ರೂ ಉದ್ದಾಗುತ್ತೆ ಗೈಸ್. ಇದು
ವಾವ್, ಇಷ್ಟುದ್ದ ಆಗುತ್ತಾ? ನನಗೆ ಗೊತ್ತಿಲ್ಲ.
ಗೋಡೆ ಗೋಡೆ ಗಂಟ ನೋಡಿ,
ಫುಲ್ ಮೇಲ್ವರೆಗೂ ಆಗುತ್ತಾ ನೋಡಿ, ಇನ್ನೊಂಚೂರು ಆಗುತ್ತಾ?
ನಿಮ್ಮ ಮೊಬೈಲ್ಗೂ ಮುಟ್ಟಿಸ್ಬೋದು. ಇದು
ಎಲ್ಲ ಇದನ್ನ ಹಿಂಗೆ ಸಿಕ್ಸೋದಾ ಇವಾಗ?
ಸಿಕ್ಸ್ ಅದಲ್ಲ, ಇಲ್ಲಿ ಕೊಟ್ಟಿದ್ದಾರೆ, ಥ್ರೆಡ್ ಥ್ರೆಡ್ ಕೊಟ್ಟಿದ್ದಾರೆ.
ಇದು ಕಡಿಮೆ ಪ್ರೈಸ್ ಅಲ್ವಾ? ತುಂಬ ಕಡಿಮೆ ಪ್ರೈಸ್.
ಧೂಳು ಹೊಡೆಯೋದು, ಧೂಳು ಹೊಡೆಯೋಕೆ ಚೆನ್ನಾಗೈತೆ.
ತಿರುಗ್ಸೋದು ಹೆಂಗೆ?
ಫ್ಯಾನ್ ಧೂಳು ಹೊಡೆಯೋದು ಅನ್ಸುತ್ತೆ. ಇದನ್ನ ಹಿಂಗೆ ಬೆಂಡ್ ಆಗುತ್ತೆ ಗೈಸ್.
ಹೆಂಗ್ ಬೇಕಂಗೆ ತಿರ್ಗಿಸ್ಕೋಬೋದು ನಾವು.
ಹಾಂ, ಫ್ಯಾನ್ ಹಿಂಗೆ ಸಿಗಾಕ್ಬಿಟ್ಟು ಫ್ಯಾನ್ ರೆಕ್ಕೆನ ಕ್ಲೀನ್ ಮಾಡೋ ಥರ.
ನನಗೆ ಕರೆಕ್ಟಾಗೈತೆ ಗೈಸ್, ನನ್ನ ಕುಳ್ಳುಕ್ಕಿರ್ತಾರಲ್ಲ ಅವ್ರಿಗೆ ಕರೆಕ್ಟಾಗೈತೆ.
ಹ್ಞೂ
ಯಾವಾಗಲೂ ನಿನ್ನೆ ಕಾಯೋಕ್ಕಾಗಲ್ಲ, ನಾವೇನೇ ಒರೆಸ್ಕೋಬೋದು, ಕ್ಲೀನ್ ಮಾಡ್ಕೋಬೋದು.
ಇದರೊಳಗಡೆ ಕಬ್ಬಣ ಕೊಟ್ಟಿದ್ದಾರೆ ಗೈಸ್, ಬೆಂಡ್ ಮಾಡ್ಕೋಬೋದು, ಜಾಸ್ತಿ ಬೆಂಡ್ ಮಾಡೋದು.
ಚೆನ್ನಾಗಿದೆ ಅಲ್ಲ? ನನಗೆ ಚೆನ್ನಾಗಿ ಅನ್ಸೈತೆ ಗೈಸ್ ಧೂಳು ಹೊಡ್ಕೊಳಕ್ಕೆ.
ಹ್ಞೂ
ಯಾವಾಗಲೂ ಇವನ್ನೇ ಕಾಯ್ಬೇಕಾಯ್ತು ನಾನು.
ನೋಡಿ, ಇಲ್ಲೇ ಕುತ್ಕೊಂಡೇ ಹೊಡೆದು ಬಿಡ್ಬೋದು. ನಮ್ಮ ಮನೆ ಇನ್ನೂ ಉದ್ದ ಆಗುತ್ತೆ. ಓ, ಆ ಮೂಲೆನ ಹಿಡ್ಸುತ್ತೆಪ್ಪ.
ಓ ಅಯ್ಯೋ ಅಯ್ಯೋ, ಇಲ್ಲಿ ತುಂಬ ಉದ್ದ ಇದೆ ಗೈಸ್. ಕೂತ್ಕೊಂಡೇನೆ ಮಾಡ್ತಿದ್ರೆ ಫುಲ್ ನಮ್ಮ ಮನೆ ಫುಲ್ಲು. ಅಯ್ಯೋ ಅಲ್ಲಿ ಎಲ್ಲ ಬಿಡಿ, ಇವಾಗೇ ನೋಡಿ ಬಿಡಿ.
ಹ್ಞೂ ಸೊ ತುಂಬ ಉದ್ದ ಆಗೋಯ್ತು ಗೈಸ್ ಇದು. ಚೆನ್ನಾಗಿದೆ, ಎಷ್ಟೇ ದೊಡ್ಡ ಮನೆ ಇದ್ರೂ.
ಹ್ಮ್ ಕ್ಲೀನ್ ಮಾಡ್ಕೋಬೋದು, ತುಂಬ ಚೆನ್ನಾಗಿದೆ. ಹ್ಮ್ ಹಂಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆಗಿ ಗೈಸ್, ಬೇಗ ಬೇಗ ಹಂಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಸೊ ಹಾಗೆ ಇದೊಂದು
ಗಡಿಯಾರ ಅನ್ಸುತ್ತೆ ನನ್ನ ಪ್ರಕಾರ.
ಹ್ಞೂ ಹೌದು, ಹಾಂ ಅಲ್ಲಲ್ಲ ಅಲ್ಲಲ್ಲ ಇಲ್ಲಿ.
ಅಲ್ಲ ಇಲ್ಲ ಐತಲ್ಲ ಫ್ಲ್ಯಾಶ್ ಅಂತ ಕೇಳೋಕೆ ಹೋದೆ.
ಹ್ಞೂ
ಬೇಗ ಬೇಗ ಒಂದು ಸಾವಿರ ಮಾಡಿಬಿಡಿ ಗೈಸ್ ಸಬ್ಸ್ಕ್ರೈಬರ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು. ವಾವ್ ಚೆನ್ನಾಯ್ತಲ್ಲ?
ಇದರಲ್ಲಿ ಆರ್ಟ್ ಎಲ್ಲ ಇದೆ ಗೈಸ್, ಅಂಟಿಸ್ಕೋಬೋದು ಗೋಡೆಗೆ.
ಏನೇನೋ ಕೊಟ್ಟವ್ರೇನೋ ಇದರಲ್ಲಿ. ಅಯ್ಯೋ ಅಯ್ಯೋ,
ಆರ್ಟ್ಗಳೆಲ್ಲ ಇದಾವೆ ಗೈಸ್, ಇದನ್ನೆಲ್ಲ ಅಂಟಿಸ್ಕೊಳ್ಳೋಂಗೆ.
ಪುಟಾಣಿ ಹಾರ್ಟ್ ಗೈಸ್, ಇಲ್ಲಿ ತುಂಬ ಕೊಟ್ಟಿದ್ದಾರೆ ಪುಟಾಣಿ ಹಾರ್ಟ್ಗಳು.
ರೆಡ್ ಆರ್ಟು, ಹ್ಞೂ ಬ್ಲಾಕ್ ಆರ್ಟು ಎಲ್ಲ ಕೊಟ್ಟಿದ್ದಾರೆ ಗೈಸ್, ತುಂಬ ಕಡಿಮೆಗಿದೆ.
ರೂಮ್ಗೆ ಹಾಕೊಳ್ಳೋಣ ಅಲ್ಲ, ರೂಮಿಗೆ ಚೆನ್ನಾಗಿರುತ್ತೆ.
ಸೊ ಇದಕ್ಕೆ ನೀವು ಸಿಗಿಸ್ಕೊಂಡು ಶೆಲ್ ಹಾಕೋಬೇಕು ಗೈಸ್, ಒಂದೇ ಒಂದು ಶೆಲ್ಲು.
ವಾವ್ ದೊಡ್ಡದು ಹಾರ್ಟ್. ಹ್ಞೂ ಅಲ್ಲೇ ಇದೆ ಶೆಲ್ ತಾಳಿ, ಹಾಕ್ಬಿಡೋಣ ಇವತ್ತು.
ಹ್ಞೂ ಹಾಕಂತ ಹೇಳಿ. ಚೆನ್ನಾಗಿದೆ ಗೈಸ್, ತುಂಬ ಕಡಿಮೆ ಪ್ರೈಸ್ ಇದೆ. ನಿಮಗೆ ಬೇಕಿದ್ರೆ ಪರ್ಚೇಸ್ ಮಾಡ್ಕೊಳ್ಳಿ.
ಇರೋದೇ ಹೆಂಗ ಇದು?
ಹಾಂ ಆರ್ಟು
ಅಲ್ಲ ಇಲ್ಲಿ ಶೇಪು.
ಹ್ಞೂ ಮುರಿದೋಗೈತೆ ಅನ್ಕಂಡ ನೋಡಿ, ಕವರ್ಗೆ ಅಂಟ್ಕೊಂಡೇ ಬಿಡ್ತಿದ್ದು, ಗೋಡೆಗೆ ಅಂಟಾಕೋದು. ಡಬಲ್ ಟೈಪು ಅವರೇ ಅಂಟಾಕ್ಬಿಟ್ಟು ಕೊಟ್ಟಿದ್ದಾರೆ ಗೈಸ್, ನಾವು ಹಿಂಗೆ ಅಂಟಾಕೊಳ್ಳೋದಷ್ಟೇ. ಹ್ಞೂ ಇವಾಗ ಹಾಕ್ಬಿಡಿ.
ಹಾಂ
ಸೊ ಇವಾಗ ನೆಕ್ಸ್ಟ್ ಸೈಡ್ಗೆ ಎತ್ತಿಕ್ಕಿದ್ದೀನಿ ನಮ್ಮ ಮಕ್ಕಳದ್ದು ಆಟ ಸಾಮಾನು ಗೈಸ್. ಇವಾಗ ಅದಕ್ಕೆ ಮುಂಚೆ ಒಂದು ಇದೈತೆ,
ಟಿಶ್ಯೂ, ಶೂಗೆ ಶೂ ಒರ್ಸೋದು ಗೈಸ್.
ವೆಟ್ ವೈಪ್ಸ್ ಗೈಸ್. ಶೂನ ಒರ್ಸಕ್ಕೊಳಗೆ ತರಿಸ್ಕೊಂಡಿದ್ದಾರೆ, ಚೆನ್ನಾಗಿದೆ.
ಅದೇನೆ
ಮಕನೂ ಒರೆಸ್ಕೋಬೋದು.
ಏ ಮಕ ಎಲ್ಲ ಒರ್ಸಂಗಿಲ್ಲ ಗೈಸ್, ಶೂಗೆ ಅನ್ನೋ ಶೂಗೆ.
ಹೌದಾ?
ಬೇಕಾದ್ರೆ ಫ್ರಿಜ್ ಏನಾರು ಒರ್ಸ್ಕೊಳ್ಳೋದು, ಆಮೇಲಿಂದ ಇದು ಇರುತ್ತಲ್ಲ ವಾರ್ಡ್ರೋಬು ಮೇಲೆಲ್ಲ ಒರ್ಸ್ಕೋಬೋದು, ಬಾಗ್ಲುಗಳು.
ಓ, ಗಲೀಜಾಗಿರೋದು ಹೋಗುತ್ತೆ ಅಂತನಾ? ಹಸಿ ಈ ಟೇಬಲ್ ಒರ್ಸೋಕ್ಕೂ ಚೆನ್ನಾಗಿದೆ ಗೈಸ್. ಈ
ಹ್ಞೂ ಹಿಂಗೆ ಕ್ಲೀನಾಗಿ
ಇದು ಇಲ್ಲಿ ಕರ್ರಗೆ ಕರೆಯಾಗಿತ್ತು.
ಹೋಗುತ್ತೆ
ಓ, ಸೋಪಿನವರ ಥರ ಇದೆ ಗೈಸ್ ಇದು.
ಹೋಗುತ್ತೆ.
ಹ್ಞೂ ಅಲ್ವಾ?
ಅರ್ಜೆಂಟ್ ನಾವು ಶೂ ಒಡ್ಸ್ಕೊಂಡು ತೊಳ್ಕೊಂಡಿರಲ್ಲ, ಮೇಲೆ ಒಡ್ಸ್ಕೊಂಡು ಹೋಗ್ಬೋದು ಪಟ ಪಟ ಅಂತ.
ಹ್ಞೂ
ಶೂ ತೊಳ್ಕೊಂಡು ಕೂತ್ಕೊಳಕ್ಕಾಗಲ್ಲ ಅಂದಾಗ ಚೆನ್ನಾಗೈತೆ, ಬೇಕಾಗುತ್ತೆ ನಮ್ಮ ಮಕ್ಕಳು ಶೂ ಸ್ಕೂಲಿಗೆ ಸೇರ್ಕೊಂಡಾಗ.
ಚೆನ್ನಾಗಿದೆ ಗೈಸ್. ಸೊ ಇವಾಗ ನೆಕ್ಸ್ಟು ನಮ್ಮ ಮಕ್ಕಳ ಆಟ ಸಾಮಾನು ಎತ್ತಿಗಿದು
ಆ ಇದು ಮಕ್ಳ ಆಟ ಸಾಮಾನ ನಾವನವ್ರೆ ಇಲ್ಲಿ ಇದು ನಾ ನನಗೇನ ತರ್ಸ್ಕೊಂಡಿದ್ದೆ ಗೈಸ್ ನಾನು.
ಅಲ್ಲ, ಇದು ಟಮ್ಮಿ ಟ್ವಿಸ್ಟರ್ ಗೈಸ್ ಇದು
ನಮ್ಮ ಮನೆಯವ್ರು ಡೈಲಿ ಎಕ್ಸಸೈಸ್ ಮಾಡಿ ಮಾಡಿ ಮಡಗ್ತಾರೆ.
ನಾನು ಮಾಡ್ತೀನಿ.
ಬೆಳಿಗ್ಗೆ ಹೊತ್ತು ಎದ್ದೇಳ್ಸೋದು ನೋಡಬೇಕು ನನ್ನ, ಸಿಕ್ಕಾಪಟ್ಟೆ ಬೇಗ ಎದ್ದೇಳಿಸ್ತಾರೆ.
ಇದು ಫಸ್ಟ್ ತರಿಸಿದ್ದು ನಮ್ಮ ಮಕ್ಕಳಿಗೆ ಗೈಸ್ ಆಟ ಸಾಮಾನು.
ಹ್ಞೂ ನಮ್ದು ಇನ್ನೊಂದು ಯೂಟ್ಯೂಬ್ ಚಾನಲ್ ಇದ್ರಲ್ಲ, ಅದ್ರಲ್ಲಿ ನೋಡಿರ್ತೀರ ಅನಿಸುತ್ತೆ. ಆದರೂ ಇದರಲ್ಲೂ ತೋರಿಸಿದ್ವಿ ಗೈಸ್. ಅದರಲ್ಲಿ
ಹ್ಞೂ
ಸೈಲೆಂಟ್ ಮಾಡ್ತಿದ್ದೀರಾ ಏನದು?
ಸರಿ, ಇದೇನು ಗೊತ್ತಾ ಗೈಸ್, ಇದು ಹಿಂಗಿಟ್ರೆ ಕಾರು ಅಂತ ನನ್ನ ಮಕ್ಕಳು ಅದು ಹೇಳೋದು.
ಅಯ್ಯೋ ಜೋರಾಗಿ ಬಿಡಿ ಒಂದು ಸ್ವಲ್ಪ.
ಸೆಟ್ ಮಾಡಿ ಒಂಚೂರು
ಚೆನ್ನಾಗಿದೆ. ನಾನೇ ಸುಮ್ಮನೆ ಒಂದೊಂದು ಟೈಮ್ ಕುತ್ಕೊಂಡಾಗ ಆಟ ಆಡ್ತಾ ಇರ್ತೀನಿ ಗೈಸ್.
ಹಿಂಗೆ ಹಾಕಿದ್ರೆ ಸಾಕು,
ಸಣ್ಣ ಮಕ್ಳಿಗೆ ಸಕ್ಕದಾಗಿರುತ್ತೆ.
ಹೆಂಗೆ ಬರುತ್ತೆ ನೋಡಿ ಗೈಸ್.
ವಾ,
ಇದಕ್ಕೆ ಒಂದು ಶೆಲ್ ಇಲ್ಲ, ಏನಿಲ್ಲ. ಒಂದ್ಸಲ ತಗೊಂಬಂದು ಹಿಂಗೆ ಕೊಟ್ರೆ ಬಟ್ ಮಕ್ಕಳು ಹಿಂಗೆ ಕಿತ್ ಕೀಳ್ತಾ ಇರ್ತಾವೆ ಗೈಸ್. ಒಂದು ಫೆವಿಕ್ವಿಕ್ ಏನೋ ಹಾಕ್ಬಿಟ್ಟು ಅಂಡ ಹಾಕ್ಬಿಟ್ರೆ ಅವು ಇನ್ನು ಬಿಚ್ಚಕ್ಕೆ ಆಗಲ್ಲ ಅವು.
ತುಂಬ ಚೆನ್ನಾಗಿದೆ.
ಸೊ ಇದು ಬೇಕಿದ್ರೆ ಲಿಂಕ್ ಹಾಕಿದ್ರಿ.
ಒದೇ ಹೊಡಿತದೆ ಅಪ್ಪ ಇವಾಗ ಬಂದ್ರೆ ದಿವಿ
ಸೊ ಇದಂತೂ ತುಂಬ ಫೇವ್ರೇಟ್ ಗೈಸ್, ಇದು
ನಮ್ಮನೆಯವರಿಗೆ
ತುಂಬ ಜನ ತಗೊಂಡ್ಬಿಟ್ಟಿದ್ದಾರೆ
ನೋಡಿ. ನನ್ನ ಕೊಡ್ತಾನೆ ಇಲ್ಲ, ನನ್ನ ಕೈಯಿಂದಾನೇ ಕಿತ್ಕೋತಿದ್ದಾರೆ. ಕಾಣ್ತಾ ಇಲ್ಲ ಅನ್ಸುತ್ತೆ ಅವ್ರಿಗೆ.
ನೋಡಿ ಗೈಸ್. ಅವೇನು ಮಾಡೋದೇ ಬೇಡ, ಹಾಕ್ಬಿಟ್ಟು ಬಿಟ್ಬಿಟ್ರೆ ಸಾಕು, ಅವು ಪಾಡಿಗೆ ಓಡಾಡ್ತಾ ಇರ್ತವೆ.
ಐದು ತಿಂಗಳು ಮಕ್ಳು ಇರ್ತಾರಲ್ಲ, ಇನ್ನು ಎದ್ದು ಓಡಾಡಲ್ಲ, ಒಂದು ವರ್ಷದ ಮಕ್ಳು ಗಂಟನೂ ಕೊಡ್ಬೋದು ಇದನ್ನ.
ಸೊ ನಿಮಗೂ ಯಾರಿಗಾರು ಬೇಕಿದ್ರೆ ತಗೊಳ್ಳಿ,
ನೋಡ್ಕೊಂಡು ಸುಮ್ಮನೆ ಆಟಾಡ್ಕೊಂಡು ಇರ್ತವೆ ಮಕ್ಳು.
ಚೆನ್ನಾಗಿದೆ ನೋಡಿ.
ಹ್ಮ್ ಆ ಕಡೆನೇ ಇಟ್ಬಿಡಿ.
ಇನ್ನೊಂದು ಕಾರ್ ಗೈಸ್, ಇದು ಚೆನ್ನಾಗಿದೆ. ಇದ್ರದ್ದು ವಿಡಿಯೋ ಹಾಕ್ತೀವಿ ನೋಡಿ. ಶೆಲ್ ಬಿಚ್ಚಾಕಿದ್ದಾರೆ ಇವಾಗ, ಸೌಂಡ್ ಮಾಡ್ತಾರೆ ಅಂತ.
ಶೆಲ್ ಬಿಚ್ಚಾಕವರ
ಹ್ಮ್ ಈ ಕಾರ್ದು ಹಂಗೆ ವಿಡಿಯೋ ಹಾಕ್ತಾರೆ ನೋಡಿ, ಅದು ಸಖತ್ತಾಗೈತೆ, ತುಂಬ ಚೆನ್ನಾಗಿದೆ. ಇದು ಮಾತ್ರ ಮನೆ ತುಂಬ ಎಲ್ಲ ಓಡಾಡುತ್ತೆ. ಸೊ ಹಾಗೆ ನಮ್ಮ ಮಕ್ಕಳಿಗೆ ಓದಕ್ಕೆ ಅಂತ
ಲ್ಯಾಪ್ಟಾಪ್ ರೀತಿ ತರಿಸಿದ್ದೀನಿ ಗೈಸ್.
ಹ್ಮ್ ಬಿಚ್ಚಿಕ್ಕಿದ್ದಾರೆ.
ಇದ್ರಲ್ಲಿ ಶೆಲ್ ಇಲ್ಲ ಇವಾಗ. ಹ್ಮ್
ಸೊ ಹಾಗೆ ಇದಕ್ಕೇನು ಶೆಲ್ ಏನು ಬೇಕಲ್ಲ ಗೈಸ್, ಇದಕ್ಕೆ
ಎ ಬಿ ಸಿ ಡಿ ಹೇಳುತ್ತೆ. ಇದ್ರದ್ದು ಒಂದು ವಿಡಿಯೋ ಇದೆ, ಅದನ್ನು ಹಾಕ್ತೀನಿ ಗೈಸ್.
ಇದು ಇದಕ್ಕೇನು ಶೆಲ್ ಏನು ಬೇಕಿಲ್ಲ guys. Charge C pin charger ಕೊಟ್ಟಿದ್ದಾರೆ. ನಿಮ್ಮ ಮಕ್ಳಿಗೆ ಏನಾರು ಇಂಟ್ರೆಸ್ಟ್ ಇದ್ದರೆ ಕಲಿತಾರೆ ಅಂದರೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ತಗೋಬೋದು ಗೈಸ್. ತುಂಬ ಚೆನ್ನಾಗಿದೆ, ಕಡಿಮೆಗೆ.
ಇವಾಗ ಮಕ್ಕಳು ಬರ್ತಡೆಗೆಲ್ಲ ಇಷ್ಟ ಪಡ್ತಾ ಇರ್ತಾರಲ್ಲ, ಅವಾಗ ಕೊಡ್ಸಕ್ ತುಂಬಾ ಚೆನ್ನಾಗಿರುತ್ತೆ.
ಇಲ್ಲಿ ಆನ್ ಬಟನ್ ಕೊಟ್ಟಿದ್ದಾರೆ.
ನೋಡಿ, ಸಖತ್ತಾಗಿದೆ.
ಅದನ್ನು ಕೂಡ ಆಗುತ್ತೆ, ನಾವೇ ಹಾಕ್ಬಿಟ್ರು ಆಗುತ್ತೆ.
ಹ್ಞೂ ಸಖತ್ತಾಗಿದೆ ಗೈಸ್. ಏನು ಬೇಕಾದ್ರೂ ಇದೆ. ಆಮೇಲೆ ಸೌಂಡು ಇದೆ ಗೈಸ್, ಅನಿಮಲ್ ಸೌಂಡು.
ಆಮೇಲೆ ನಾವು ಇವಾಗ ನಾವು ಟೈಪ್ ಮಾಡ್ತೀವಲ್ಲ, ಈ ರೀತಿ ಇದು ಮಾಡ್ತೀವಿ, ನುಡಿಸ್ತೀವಲ್ಲ ಗೈಸ್, ನಾವು ನುಡಿಸ್ಬೇಕಾದ್ರೆ ಅದು ರೆಕಾರ್ಡ್ ಆಗುತ್ತೆ.
ಅದು ರೆಕಾರ್ಡ್ ಆಗುತ್ತೆ.
ಆಮೇಲೆ ವಾಲ್ಯೂಮ್ ಜಾಸ್ತಿನಾರ ಮಾಡ್ಕೋಬೋದು, ಕಡಿಮೆನಾರ ಮಾಡ್ಕೋಬೋದು. ಚೆನ್ನಾಗಿದೆ, ನಂಗೆ ಇದು ಇದಿಷ್ಟ ಆಯಿತು. ಆಮೇಲೆ ಕಾರು ತುಂಬಾ ಇಷ್ಟ ಆಯ್ತು ಗೈಸ್. ಆಮೇಲೆ ಈ ಕಾರ್ ತಗೋಬೇಕಾದ್ರೆ ಇಬ್ರು ಮಕ್ಳಿದ್ರೆ ಎರಡು ತಗೊಳ್ಳಿ ಗೈಸ್. ಒಬ್ಬಂಗೆ ಒಂದನ್ನೇ ತಗೊಬಿಟ್ಟು ಇಬ್ರು ಮಕ್ಳಿಗೆ ಆಗಲ್ಲ, ಅದು ಕಚ್ಚಾಡ್ತಾರೆ.
ಮೈಕ್ ಒಂದು ಮೈಕು ಕೊಟ್ಟಿದ್ದಾರೆ ಗೈಸ್, ಇದಕ್ಕೆ ಹಾಕೊಂಬಿಟ್ಟು ಮಾತಾಡ್ಬೋದು. ಅಷ್ಟು ಜೋರಾಗೇನು ಕೇಳಿಸಲ್ಲ, ನಿಧಾನ ಕೇಳಿಸುತ್ತೆ.
ಮಕ್ಳು ವಯಸ್ಸಿಗೆ ಹೆಂಗಿರುತ್ತೆ ಹಂಗೆ ಕೇಳಿಸುತ್ತೆ ಗೈಸ್.
ಹಂಗೆ ಸಿಪಿಂದು ಕೇಬಲ್ ಕೊಟ್ಟಿದ್ದಾರೆ.
Charger cable cable
ನಿಮ್ಮ ಮೊಬೈಲ್ ಮೊಬೈಲಲ್ಲೇ ಚಾರ್ಜ್ ಹಾಕ್ಬೋದು. ಮೊಬೈಲಲ್ಲೇ ಚಾರ್ಜ್ ಹಾಕ್ತೀನಿ. ನನಗಂತೂ ಇಷ್ಟ ಆಯಿತು.
ಮೊಬೈಲ್ ಚಾರ್ಜರಲ್ಲೇ ಚಾರ್ಜರ್ ಹಾಕ್ತೀನಿ ಅಂತಾರೆ.
ನಾನು ಯೂಟ್ಯೂಬ್ ನೋಡ್ಕೊಂಡು ಕಲಿತಿದ್ದೀನಿ ಗೈಸ್, ಇದು ಹೆಂಗೆ ಯೂಸ್ ಮಾಡೋದಂತ.
ಸಾಕು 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 ಬಿಡಿ, ಹೋಗ್ಲಿ.
ಇನ್ನು ಒಂದು ಒಂದೂ ಕಳ್ಸೋಕ್ಕಾಗ್ತಿಲ್ಲ.
ಆಡ್ಕೊಂಡು ಕೂತ್ಕೊಬಿಡ್ತಾರೆ ಇವರೇ ಮಕ್ಳಂಗೆ ಗೈಸ್.
ಇಷ್ಟೇ ಗೈಸ್ ನಾವು ತರಿಸಿರೋದು. ನಿಮ್ಗೆ ಇದರಲ್ಲಿ
ಅಲ್ಲಿ ಇನ್ನೂ ಐತೆ ನಂದು ನೈಲ್ಯಾಂಟ್ ಮತ್ತೆ ಅಲ್ಲೇ ಸಣ್ಣ ಸಣ್ಣ ಇದ್ರಲ್ಲಿ.
ಎಲ್ಲೈತೆ
ಆಮೇಲೆ ಇಯರಿಂಗ್ಸ್ ತರಿಸಿದೆ ಗೈಸ್, ಅದು ಚೆನ್ನಾಗಿದೆ. ನೈಲ್ಸ್ ತರಿಸಿದೆ. ಹಂಗೆ ತುಂಬ ಆಸೆ ಹಾಕೊಳ್ಳೋಕ್ಕೆ ಆ ರೀತಿ ಎಲ್ಲ. ಆದರೆ ಏನು ಮಾಡೋದು, ನಾನೇ ಹಾಕೋ ಚುಕ್ ಕಾಲೇಜ್ಗೆ ಹೋಗ್ಬೇಕಾರೆಲ್ಲ ಹಾಕೋತಿದ್ದೆ. ಇತ್ತೀಚೆಗೆ ನನಗೆ ನನ್ನ ಕೈ ಉಗುರೇನೆ ತುಂಬ ಚೆನ್ನಾಗಿ ಬೆಳೀತಿತ್ತಲ್ಲ ಅಂದ್ಬಿಟ್ಟು ಹಾಕೋತಿರ್ಲಿಲ್ಲ. ಆಮೇಲೆ ನೈಲ್ಸ್ ಕಟ್ ಮಾಡಿದ್ರೆ ಒಳ್ಳೇದು, ಬೆಳೆಸೋದು ಬೇಡ ಅಂತ ಅಂದ್ಬಿಟ್ಟು ಮನ್ಸಿಗೆ ಅನಿಸ್ತು, ಅದಕ್ಕೆ ತರಿಸ್ಕೊಂಡಿದ್ದೆ. ಚೆನ್ನಾಗಿದೆ ಇದನ್ನು.
ಎಲ್ಲ ಒಬ್ರಿಗೂ ಅಂಟಾಕೊಳ್ಳೋದು ಗೈಸ್.
ಹ್ಞೂ
ಇಷ್ಟು
ಆಮೇಲೆ ಇಯರಿಂಗ್ಸ್ ಇದೊಂದು ಜೊತೆ ಕಾಣ್ತಾ ಇಲ್ಲ ಅನ್ಸುತ್ತೆ, ಫೋಟೋ ಹಾಕ್ತೀನಿ ನೋಡ್ಕೊಳ್ಳಿ ಗೈಸ್.
ಎಲ್ಲದ್ರದ್ದು ಫೋಟೋ ಹಾಕಿದ್ರೆ ಸೈಡ್ ಸೈಡಲ್ಲಿ ನೋಡ್ಕೊಂಡು
ಹ್ಞೂ
ಹಾಗೆ ಪ್ರೈಸ್ನು ಸಹ ಹಾಕ್ಬೋದಿತ್ತು
ಪ್ರೈಸ್ ಹಾಕ್ಸ್ತೀನಿ. ಇಷ್ಟೇ ನನ್ನ ತರಿಸಿದ್ದು.
ಅಷ್ಟೇ. ತುಂಬ ಐತೆ ನಂಗೆ ಕಾಣಿಸ್ತಾ ಇದೆ.
ಮೀಶೋದವ್ರು ಇಷ್ಟು ಕಡಿಮೆ ಕೊಡ್ತಾರೆ ಅಂತ ಅನ್ಕೊಂಡೇ ಇರಲಿಲ್ಲ. ಜೀನ್ಸ್ ಅದುವೇ, ಜೀನ್ಸ್ ಎಷ್ಟು ಚಂದ ಇದೆ ಅಂದರೆ ಕ್ವಾಲಿಟಿ ಎಲ್ಲ ಸಖತ್ತಾಗಿದೆ ಅಂತ ಅಂದರೆ ತುಂಬ ಸಖತ್ತಾಗಿದೆ. ಮೀಶೋಯಿಂದ ಪ್ಯಾಂಟು ಟಾಪು ಬುಕ್ ಮಾಡಿದ್ದೆ, ನಮ್ಮ ಬರ್ಡೇಗೆ ತಗೊಳ್ಳೋಣ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ತುಂಬ ಸಖತ್ತಾಗಿ three forty one rupees top, ತುಂಬ ಅಂದರೆ ತುಂಬ ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಪ್ಯಾಂಟುದು ಕೂಡ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಅದು ಯಾವ ಸೈಜಾರ ತಗೋಬೋದು, ಟ್ವೆಂಟಿ ಫೋರಿಂದ ಸ್ಟಾರ್ಟ್ ಆಗುತ್ತೆ ಫಿಫ್ಟಿ ಟೂ ಗಂಟ. ದಪ್ಪ ಇರೋರಾಗ್ಲಿ ಸಣ್ಣ ಇರೋರಾಗ್ಲಿ ಎಲ್ಲರಿಗೂ ಕೂಡ ಆಗುತ್ತೆ. ಪ್ಲಾಜೋ ಪ್ಯಾಂಟ್ ಅದು ಜೀನ್ಸು. ಹಾಯ್ ಗಾಯ್ಸ್, ನಮ್ಮ ಮಕ್ಳಿಗೆ ಅಂದ್ಬಿಟ್ಟು ನಾನು ಜೀನ್ಸ್ ಶರ್ಟು ಚಡ್ಡಿ ತರಿಸಿದ್ದೆ. ಒಂದೇ ರೀತಿ ಇರಲಿ ಇಬ್ರು ಮಕ್ಳಿಗೂ ಅಂತ ಅಂದ್ಬಿಟ್ಟು ಟೂ ಏಯ್ಟಿ ತ್ರೀಗೆ ಸಿಗ್ತಿದೆ. ಇಷ್ಟು ಕಡಿಮೆ ಪ್ರೈಸ್ ಸಿಗ್ತಿದೆ. ಹೊರಗಡೆ ಎಲ್ಲ ತಗೊಳ್ಬೇಕು ಅಂದ್ರೆ ತುಂಬಾ ರೈಟ್ ಇರುತ್ತೆ ಜೀನ್ಸು. ಇಲ್ಲಂತೂ ತುಂಬಾ ಅಂದ್ರೆ ತುಂಬಾನೇ ಕಡಿಮೆ ಸಿಗ್ತಿದೆ ನಿಮಗೆ. ಹಂಗೇನೆ ಕೂಡ ಟೋಪಿನೂ ತರಿಸಿದೆ ನಮ್ಮ ಮಕ್ಳಿಗೆ ಇಬ್ರಿಗೂ ಅಂತ. ನಂದಿ ಬೆಟ್ಟಕ್ಕೆ ಹೋಗ್ಬೇಕು ಅಂತೇಳಿ ತುಂಬಾ ಚಳಿ ಆಗುತ್ತೆ, ಮೂರು ಗಂಟೆಗೆ ಎದ್ದು ಹೋಗ್ಬೇಕು ಅಂತ ಫಿಕ್ಸ್ ಆಗಿದ್ದು. ಅದರಿಂದ ಮಕ್ಳಿಗೆ ಟೋಪಿ ಇರ್ಲಿ ಇತ್ತು ಟೋಪಿ, ಅದೆಲ್ಲ ತುಂಬಾ ಚಿಕ್ಕದಾಗ್ತಿತ್ತು ಮಕ್ಳಿಗೆ, ಇವಾಗ ದೊಡ್ಡವರಾಗ್ತಿದ್ರಲ್ಲ, ಅದರಿಂದ ಬೇರೆ ರೀತಿ ಇರ್ಲಿ ಟೋಪಿ ಅಂತ ತರಿಸಿದೆ.
ಅದಂತೂ ತುಂಬಾ ಅಂದ್ರೆ ತುಂಬಾ ಸಖತ್ತಾಗಿದೆ. ಮಕ್ಳಿಗೆ ಹಾಕೊಳಕ್ಕಾಗ್ಲಿ, ಮಕ್ಳು ಅದ್ರಲ್ಲಿ ಆಟ ಆಡೋಕ್ಕಾಗ್ಲಿ, ಟಾಯ್ಸ್ ಇದ್ದಂಗೆ ಐತೆ ಅದ್ರೊಳೆ. ಫಸ್ಟ್ ಎಲ್ಲ ನಮ್ಮ ಮಕ್ಳು ಟೋಪಿನ ಬೇಡ ತೆಗ್ದು ಬಿಸಾಕೋ, ಇವಾಗ ಆ ರೀತಿ ಮಾಡೋದಿಲ್ಲ. ತುಂಬಾ ಚೆನ್ನಾಗಿದೆ ಅಮ್ಮ ಟೋಪಿ ಕೊಡು ಅಂತ ಹಾಕೋತಾರೆ. ತುಂಬಾ ಮೀಶೋ ಇಂದ ನಾನು ಬಾತ್ರೂಮ್ ಫ್ಲೋರ್ ಕ್ಲೀನಿಂಗ್ ಬ್ರಷ್ ತರಿಸಿದೀನಿ, ತುಂಬಾ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ವೈಪರ್ ಟೈಲ್ಸ್ ಕ್ಲೀನಿಂಗ್ ಬ್ರಷ್ ಕೂಡ ಆಗುತ್ತೆ, ಬಾತ್ರೂಮ್ ಕ್ಲೀನಿಂಗ್ ಬ್ರಷ್ ಕೂಡ ಆಗುತ್ತೆ, ಎರಡು ಕಡೆ ಇದೆ. ಹೆಂಗ್ ಬೇಕಂಗ್ ತಿರುಗಿಸ್ಕೊಳ್ಳಬಹುದು, ವೈಪ್ ಕೂಡ ಮಾಡ್ಕೋಬಹುದು ನೀರ್ ಹಾಕಿ. ತುಂಬಾ ಚೆನ್ನಾಗಿ ಕ್ಲೀನ್ ಆಗ್ತು, ನನಗಂತೂ ಖುಷಿ ಆಯ್ತು. ಇಷ್ಟಕ್ಕೆ ಚೆನ್ನಾಗಿ ಕ್ಲೀನ್ ಆಗ್ತಿದೆಯಲ್ಲ, ಹೆಂಗ್ ಬೇಕಂಗ್ ತಿರುಗಿಸ್ಕೋಬಹುದು. ಮೂಲೆ ಮೂಲೆ ನಾವು ಉಜ್ಜಕ್ ಆಗ್ತಿರಲ್ಲ, ಕ್ಲೀನ್ ಆಗಿರಲ್ಲ ಸೈಡಲ್ಲೆಲ್ಲ, ಎಷ್ಟು ಕ್ಲೀನಾಗಿ ವೈಪ್ ಕೂಡ ಆಗ್ತಿದೆ ನೋಡಿ. ತುಂಬಾ ಅಂದ್ರೆ ತುಂಬಾ ಕಡಿಮೆ ಪ್ರೈಸಿಗೆ ಸಿಗ್ತಿದೆ ನಿಮಗೆ. ದೇವ್ರ ಪೂಜೆಗೆ ಅಂದ್ಬಿಟ್ಟು ಧೂಪ ತರಿಸಿದೆ, ತುಂಬಾ ಚೆನ್ನಾಗಿದೆ. ತುಂಬಾ ಕಡಿಮೆ ಪ್ರೈಸಿಗೆ ಸಿಗ್ತಿದೆ ಮೀಶೋದಲ್ಲಂತೂ. ಒನ್ ಏಯ್ಟಿ ಟೂಗೆ ಸಿಗ್ತಿದೆ. ನನಗಂತೂ ಇಷ್ಟು ಕಡಿಮೆಗೆ ಇಷ್ಟು ಚೆನ್ನಾಗಿರೋದು ಸಿಗ್ತಿದೆಯಲ್ಲ ಅಂತ ತುಂಬಾ ಇಷ್ಟ ಆಯ್ತು ನನಗೆ. ಗಾಯ್ಸ್, ಜ್ಯೂಸ್ ಬೇಕು ಜ್ಯೂಸ್ ಬೇಕು ಅಂತ ಕೇಳೋರು, ನಮ್ಮ ಮಿಕ್ಸಿಯಲ್ಲಿ ಆಡ್ಸ್ಕೊಡ್ವೆ, ಅದ್ರಲ್ಲಿ ಖಾರನು ರುಬ್ತೀನಿ, ಮತ್ತೇನೆ ಎಲ್ಲ ಇದಾಗುತ್ತೆ, ಖಾರ ಖಾರ ಬರುತ್ತೆ ಜ್ಯೂಸ್ ಅಂತ ಅಂದ್ಬಿಟ್ಟು ಈ ಜಾರ್ ತರಿಸಿದೆ. ನಮ್ಮ ಮಕ್ಳಿಗೆ ಇದ್ರಲ್ಲಿ ಜ್ಯೂಸ್ ಮಾಡ್ಕೊಡ್ಬೋದಲ್ಲ ಇನ್ಮೇಲೆ ಅಂತ ಅಂದ್ಬಿಟ್ಟು ಕಡಿಮೆ ಪ್ರೈಸಿಗೆ ಸಿಗ್ತಿದೆ. ನನಗಂತೂ ತುಂಬಾ ಖುಷಿ ಆಯ್ತು, ಇಷ್ಟು ಕಡಿಮೆ ಇದೆಯಾ ಅಂತ ಅಂದ್ಬಿಟ್ಟು. ಆಮೇಲೆ ಯೋಚನೆ ಮಾಡ್ತಿದ್ದೆ, ಇದಕ್ಕೆ ಮಿಕ್ಸಿ ನಮ್ಮನೆ ಮಿಕ್ಸಿನೇ ಆಗುತ್ತೋ ಬೇರೆ ತಗೋಬೇಕೋ ಏನು ಅಂತ. ಇದು ನಮ್ಮನೆ ಮಿಕ್ಸಿಗೆ ಕೂಡ ಆಗುತ್ತೆ. ಎಕ್ಸ್ಟ್ರಾ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ, ಅದಲ್ಲ ಅನ್ಬಿಟ್ಟು ಬೇರೆ ಕ್ಯಾಪ್ ಕೊಟ್ಟಿದ್ದಾರೆ. ಅದು ತುಂಬಾ ಚೆನ್ನಾಗಿದೆ, ಹಂಗ ಹಾಕ್ಬಿಟ್ಟು ಮಡಗ್ಬೋದು. ಜ್ಯೂಸ್ ಖಾರ ಯೂಸ್ ಮಾಡ್ಬೋದು, ಖಾರ ಖಾರ ಯೂಸ್ ಮಾಡ್ಬೋದು ರುಬ್ಬಕ್ಕೆ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯ್ತು. ನಾನು ಎರಡಕ್ಕೂ ಯೂಸ್ ಮಾಡ್ತೀನಿ. ನಿಮ್ ತರಿಸಿದೆ ಕ್ರಾಪ್ ಟಾಪ್ ಮತ್ತೆ ಪ್ಲಾಜೋ ಪ್ಯಾಂಟ್ ಬಂದಿದೆ, ತುಂಬಾ ಸಖತ್ತಾಯ್ತು, ನನಗಂತೂ ತುಂಬಾ ಇಷ್ಟ ಆಯ್ತು. ನನಗೆ ಈ ಕಲರ್ ತುಂಬಾ ಇಷ್ಟ ಆಯ್ತು, ಅದಕ್ಕೆ ಈ ಕಲರ್ ತರಿಸಿದ್ದೆ. ಅದ್ರ ಮೇಲೆ ವಾಸ್ಕೋಟು ಕೊಟ್ಟಿದ್ದಾರೆ, ಅದು ಹಂಗೆ ಕೂಡ ವೇರ್ ಮಾಡ್ಬೋದು, ವಾಸ್ಕೋಟ್ ಹಾಕೊಂಡು ಇರ್ಬೋದು. ಈ ಸಣ್ಣ ಇದ್ದವ್ರಿಗಂತೂ ತುಂಬಾ ಸಖತ್ತಾಗಿ ಕಾಣುತ್ತೆ. ಹೆಣ್ಮಕ್ಳಿಗೆ ಮಾತ್ರ ಪೀರಿಯಡ್ಸ್ ಆದಾಗ ಡೆಲಿವರಿ ಪೇನ್ ಬಂದಂಗೆ ಬರುತ್ತೆ. ನಂಗೂ ಕೂಡ ಹಂಗೇನೆಯ, ತುಂಬಾ ಪೇನ್ ಆಗುತ್ತೆ, ತುಂಬಾ ಅಂದ್ರೆ ತುಂಬಾನೇ ತಡೆಯೋಕೆ ಆಗಲ್ಲ, ಏನೋ ಸತ್ತೇ ಹೋದಂಗೆ ಆಗುತ್ತೆ, ಅಷ್ಟು ಪೇನ್ ಇರುತ್ತೆ. ಅದಕ್ಕೆ ಹಾಟ್ ವಾಟರ್ ಬ್ಯಾಗ್ ತರಿಸ್ಕೊಂಡಿದ್ದೆ ಮೀಶೋದಲ್ಲಿ. ಈಗಂತೂ ತುಂಬಾ ಹೆಲ್ಪ್ ಆಯ್ತು ಪೇನ್ ರಿಲೀಫ್ ಬ್ಯಾಗ್ ಇಂದ. ಈ ಬ್ಯಾಗು ಇಷ್ಟು ಕಡಿಮೆ ಪ್ರೈಸ್ ಸಿಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ತುಂಬಾ ಅಂದ್ರೆ ತುಂಬಾ ಕಡಿಮೆ ಪ್ರೈಸ್ ಸಿಗ್ತಿದೆ. ನಾನು ಮೀಶೋ ಇಂದ ಡಿಶ್ ವಾಶ್ ಕ್ಲಾತ್ ತರಿಸಿದ್ದೆ, ತುಂಬಾ ಚೆನ್ನಾಗಿದೆ. ಒಂಚೂರು ಕೂಡ ಸ್ಕ್ರಾಚ್ ಆಗಲ್ಲ. ಫಸ್ಟ್ ಇದ್ದಿದ್ದು ಈ ತರದ್ದು ಫುಲ್ ಸ್ಕ್ರಾಚ್ ಆಗೋದು ಪಾತ್ರೆ ಎಲ್ಲ. ಇವಾಗ ತರಿಸಿದ್ರೆ ಇದರಿಂದ ಚೂರುನು ಸ್ಕ್ರಾಚ್ ಆಗಲ್ಲ, ತುಂಬಾ ಚೆನ್ನಾಗಿ ವಾಶ್ ಮಾಡ್ಬೋದು ಕೂಡ. ಕೈಯಲ್ಲಿ ತುಂಬಾ ಕಂಫರ್ಟ್ ಆಗಿ ಇಟ್ಕೊಂಡು ವಾಶ್ ಮಾಡ್ಬೋದು. ಟೆನ್ ಪ್ಯಾಕ್ ಸಿಗ್ತಿದೆ, ತುಂಬಾ ಅಂದ್ರೆ ತುಂಬಾ ಕಡಿಮೆ ಪ್ರೈಸ್ ಸಿಗ್ತಿದೆ. ಬರೀ ನಿಮಗೆ ಸಿಕ್ಸ್ಟಿ ನೈನ್ ರುಪೀಸ್ ಸಿಗ್ತಿದೆ. ಟೆನ್ ಪ್ಯಾಕ್ ಇಷ್ಟು ಕಡಿಮೆ ರೇಟಿಗೆ ಸಿಗ್ತಿದೆ ಅಂತ ಅನ್ಕೊಂಡೇ ಇರ್ಲಿಲ್ಲ.
ಏನೇ ತರಿಸಿದ್ಯಾ?
ಇದ ಅಮೌಂಟ್ ಸೇವ್ ಮಾಡಕ್ಕೆ ಗೋಲ್ಕತ್ತಾ ತರಿಸಿದೀನಿ, ಮನಿ ಬ್ಯಾಗ್.
ಓ, ವುಡ್ಡಿಂದ?
ಹ್ಮ್ ಇಲ್ಲಿ ಅಮೌಂಟ್ ಹಾಕೋದು ನೋಡಿ, ಎಷ್ಟು ಹಾಕ್ತೀವಿ ಅಷ್ಟಕ್ಕೆ ಮಾರ್ಕ್ ಮಾಡಿ ಇಡ್ಬೋದು.
ಹ್ಞೂ. ಓ, ಈ ಥರನಾ?
ಹ್ಮ್
ಓಕೆ ಓಕೆ ಓಕೆ.
ಚೆನ್ನಾಗಿದೆಯಲ್ಲ?
ಹ್ಞೂ, ತುಂಬ ಚಿಕ್ಕದಾಯ್ತು, ಒಂದು ಲಕ್ಷ ಇಡ್ಸುತ್ತಾ?
ನಿಮ್ಗೂ ಬೇಕಿದ್ರೆ ಇಡ್ಸುತ್ತೆ, ಹಾಕಿ
Small amount become a big saving.
ತುಂಬ ಕಡಿಮೆ ಪ್ರೈಸ್ ಸಿಗ್ತಿದೆ.
ನಮ್ಮ ಮಕ್ಳು ಸ್ಪೂನ್ ಕೇಳ್ತಾರಂತ ಸ್ಪೂನ್ ಕೊಡಕ್ ಹೋಯ್ತೀನಿ, ಒಂದೂನು ಕೂಡ ಇಲ್ಲ. ಏನಾಯ್ತು ಅಂತ ನೋಡಿದ್ರೆ ನನ್ನ ಮಗ ಕರ್ಕೊಂಡೋಗಿ ತೋರಿಸ್ತಿದ್ದ, ಟೆರಸ್ ಮೇಲಿಂದ ಕೆಳಗಡೆ ಎಸ್ತಿರೋದು. ಅದಕ್ಕೋಸ್ಕರ ನಾನು ಮೀಶೋಯಿಂದ ಬುಕ್ ಮಾಡಿದೆ ಟ್ವೆಲ್ ಪೀಸಸ್ ಸ್ಪೂನ್. ಇಷ್ಟು ಕಡಿಮೆ ಸಿಗ್ತಿದ್ಯಾ ಅಂದ್ಬಿಟ್ಟು ತರಿಸ್ದೆ, ತುಂಬಾ ಚೆನ್ನಾಗಿದೆ. ನಿಮ್ಮ ನಾನು ಮೀಶೋಯಿಂದ ಕುರ್ತಾ ಸೆಟ್ ತರಿಸ್ಕೊಂಡಿದ್ದೆ, ತುಂಬಾ ಸಖತ್ತ ಬಂದಿದೆ ಅಂದ್ರೆ ತುಂಬಾ ಸಖತ್ತ ಬಂದಿದೆ. ಮದ್ವೆ ಫಂಕ್ಷನ್ಸ್ಗೆಲ್ಲ ಹಾಕೊಂಡು ಹೋಗ್ಬೋದು, ಸೂಪರ್ ಆಗಿದೆ. ನನಗಂತೂ ತುಂಬಾನೇ ಅಂದ್ರೆ ತುಂಬಾನೇ ಇಷ್ಟ ಆಯ್ತು. ಇಲ್ಲೇ ಹೊರಗಡೆ ಅಂಗಡಿಲಿ ತಗೋತೀವಿ ಅಂದ್ರೆ ತುಂಬಾ ರೇಟ್ ಹೇಳ್ತಾರೆ, ಎರಡ್ ಸಾವಿರ ಮೂರ್ ಸಾವಿರ ಆ ರೀತಿ ಹೇಳ್ತಾರೆ. ಇಷ್ಟು ಚೆನ್ನಾಗಿರೋ ಡ್ರೆಸ್ಗೆ, ಗ್ರ್ಯಾಂಡ್ ಡ್ರೆಸ್ಗೆ. ಮೀಶೋದಲ್ಲಿ ಸೆವೆನ್ ಸಿಕ್ಸ್ಟಿ ಒನ್ ಸಿಗ್ತಾ ಇದೆ ನಿಮಗೆ. ಹೊರಗಡೆಗಿಂತ ಮೀಶೋದಲ್ಲಿ ತುಂಬಾ ಕಡಿಮೆ ಸಿಗ್ತಿದೆ.
ಇಲ್ಲ ಅಂದ್ರೆ ಇನ್ನೂ ತರಿಸಿದೀನಿ, ಅದೆಲ್ಲ ಫಸ್ಟೇನೆ ಎಲ್ಲ ಹೇಳ್ಬಿಟ್ಟಿದ್ದೀನಲ್ಲ. ಇನ್ಸ್ಟಾದಲ್ಲಿ ತುಂಬಾ ಜನ ಲಿಂಕ್ ಅಂತ ಕೇಳಿರ್ತಾರಲ್ಲ, ಅದಕ್ಕೆಲ್ಲ ಫಸ್ಟೇನೆ ವಿಡಿಯೋ ಮಾಡಿ ಹಾಕ್ಬಿಟ್ಟಿದ್ದೀನಿ ಇನ್ಸ್ಟಾದಲ್ಲಿ. ಇದು ಕಡಿಮೆ ತೋರಿಸಿರೋದು.
ಹಾಗೆ ಇನ್ಸ್ಟಾಗ್ರಾಮ್ನು ಫಾಲೋ ಮಾಡ್ಕೊಳ್ಳಿ ಗೈಸ್, ಅಲ್ಲಿ ಪ್ರತಿದಿನ ರಿವ್ಯೂ ಕೊಡ್ತಾ ಇರ್ತಾರೆ, ಪ್ರತಿದಿನ ವಿಡಿಯೋ ಬರ್ತಾ ಇರುತ್ತೆ.
ಹ್ಮ್
ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ಗೈಸ್.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಶೇರು, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಗೈಸ್. ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಒಂದು ಸಾವಿರ ಮಾಡಿಬಿಡಿ ಗೈಸ್ ಫಸ್ಟ್ ನನಗೆ. ಆಮೇಲೆ ಇನ್ನೂ ಜಾಸ್ತಿ ಕೇಳವ.
ತುಂಬ ವಿಡಿಯೋ ಬರುತ್ತೆ ಮೀಶೋ ಇಂದ ವಿಡಿಯೋಸ್ ತುಂಬ ಬರ್ತಾ ಇರ್ತವೆ ಈ ಚಾನಲಲ್ಲಿ.
ಮತ್ತೆ ಇವಾಗ ಸ್ವಲ್ಪ.
ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅದಕ್ಕೋಸ್ಕರ ನಾವು.
ಹ್ಮ್
Okay, tata, bye.
Bye bye.